ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾನು mysore bus ಸ್ಟ್ಯಾಂಡಲ್ಲಿರೋದು. ನೋಡಿ, ಅಲ್ಲಿ ಮುಂದೆ ಹೋಗ್ತಾರೆ ಸಿಟಿ ಗಾಡಿ, ಅದು ಬಿಟ್ಟಾಕಿ. ಇವಾಗ Mysore Central Bus Stand ಲ್ಲಿ ಇರೋದು ನಾನು. ಇಲ್ಲಿ ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಪವರ್ ಪ್ಲಸ್ ಗಾಡಿ, mysore ಬೆಂಗಳೂರು. ಅದಾಗಿಂದ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಇದೆ, mysore ಬೆಂಗಳೂರು. ಟೈಮಿಂಗ್ ಬಂದ್ಬಿಟ್ಟು ಈಗ 9:15 ನೈಟಲ್ಲಿ, 9 ಗಂಟೆ 15 ನಿಮಿಷದಲ್ಲಿ ನಾನು ಲಾಗ್ ಮಾಡ್ತಿರೋದು. ಈ ಟೈಮಲ್ಲಿ mysore bus ಸ್ಟ್ಯಾಂಡಲ್ಲಿ ಯಾವ ಗಾಡಿ ಹೋಗ್ತದೆ ಅಂತ ನೋಡ್ತಾ ಇರೋದು. ನೋಡಿ, ಇಲ್ಲಿ ಹೋಗ್ತದಲ್ಲ ಗಾಡಿ. ಇವಾಗ ರೀಸೆಂಟ್ಲಿ BMTC ಗಾಡಿ ನೋಡಿ, ಅದು ex BMTC ಗಾಡಿ. ಇವಾಗ ಒಂದು 2 ದಿನ ಆಗಿದೆ ಬಂದು ಗಾಡಿ. ಗಾಡಿ ಎಲ್ಲ ಡೆಕೋರೇಷನ್ ಮಾಡ್ಕೇಸಿ, ಅದು ಡೆಕೋರೇಷನ್ ಸಾರಿ ರೀಪೇಂಟ್ ಮಾಡ್ಕೇಸಿ ಕಳ್ಸಿರೋದು ನೋಡಿ ಗಾಡಿ. ಅಲ್ಲಿ ಕಾಣಿಸಲ್ಲ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಗಾಡಿ ನೋಡಿ, ಬೆಂಗಳೂರು mysore ಚಾಮರಾಜನಗರ. ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು Volvo bus, Mangaluru Mysore Bengaluru ಗಾಡಿ ನೋಡಿ, ವೋಲ್ವೋ ಗಾಡಿ, Ayurveda club class, Mangaluru second depot ಗಾಡಿ ನೋಡಿ. ಇಲ್ಲೆಲ್ಲ ನಿಂತಲ್ಲ ಇಷ್ಟು ಜನ, ಇವೆಲ್ಲ ಗಾಡಿ ಇಲ್ಲಿ ನಿಂತಿರೋದೆಲ್ಲ ಆಲ್ಮೋಸ್ಟ್ ಬೆಂಗಳೂರು ಗಾಡಿಗೆ ಕಾಯ್ತಾ ಇರೋದು ನೋಡಿ. ಇಲ್ಲೆಲ್ಲ ನಿಂತಿದೆ ಗಾಡಿ, ಆದರೂ ಫುಲ್ ಆಗಿದೆ ನೋಡಿ. ಬೆಂಗಳೂರು mysore ಗಾಡಿ ಕಾಣಿಸ್ತದಲ್ಲ ಅಲ್ಲಿ ನೋಡಿ. ಇಲ್ಲಿನ ಸೈಡ್ ಹಾಕಿದ್ದಾರೆ, ಬಟ್ ಇವು ಯಾವ ಪಾಯಿಂಟ್ಗೆ ಹಾಕಿಲ್ಲ ಗಾಡಿ. ಆ ಕಡೆ ಇದ್ದಾವೆ, ಅವು ಪಾಯಿಂಟ್ಗೆ ಹಾಕಿಲ್ಲ. ಪಾಯಿಂಟ್ ಪಾಯಿಂಟು. ಇದು ಬಂದ್ಬಿಟ್ಟು ಮಾಗಡಿ ಡಿಪೋ, ಸಾರಿ ಚನ್ನಪಟ್ಟಣ ಡಿಪೋ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಎಲ್ಲ ನಾನ್ ಸ್ಟಾಪ್ mysore ಬೆಂಗಳೂರು ಗಾಡಿ. ಬಟ್ ಜನ ಮಾತ್ರ ಯಾರು ಹಚ್ಕೊಂತಿಲ್ಲ, ಇನ್ನು ಸೈಡ್ ಮಾತ್ರ ಹಾಕ್ಸಿದ್ರೆ ಗಾಡಿ ಅಷ್ಟೇ. ಇದು ತಮಿಳ್ನಾಡು ಗಾಡಿ. ತಮಿಳ್ನಾಡು ಯಾವುದು ಗಾಡಿ? ಸೇಲಂ ಡಿಪೋ ನೋಡಿ, ಸೇಲಂ mysore ಗಾಡೀಲಿ ಏನು ಕಾಣಿಸೋದಿಲ್ಲ, ಸೇಲಂ mysore ಗಾಡಿ
ಈ ತರ ಮಾಡ್ಬಿಡ್ರಿ ನೀವೆಲ್ಲ.
ನೋಡಿ. ಇಲ್ಲಿನೂ ತಮಿಳ್ನಾಡು ಗಾಡಿ ಇದೆ, ಇದು ಯಾವುದೋ ಗೊತ್ತಿಲ್ಲ, ಅವು ಕನ್ನಡದಾಗ ಅಂತ ಹಾಕಿರಲ್ಲ. ಓ, ಸಿನ್ನೂರು ಗಾಡಿ ಇದೆ ನೋಡಿ, ಸಿನ್ನೂರು ಇದೆ, ಲಿಂಗ್ಸೂರು ಇದೆ, ಸ್ಲೀಪರ್ ಗಾಡಿಗಳು. ಅವ್ನು ನೋಡೋಣ, ಅಲ್ಲಿ ಬೇರೆ ತೊಗೊಂಡು ಇದು ಯಾವುದಪ್ಪ, ನನಗಂತೂ ಓದಕ್ಕೆ ಬರ್ತಲ್ಲ, ಎಲ್ಲ ತಮಿಳಲ್ಲಿದೆ, ಬೋರ್ಡ್ ಏನಿಲ್ಲ. ಬಟ್ ಅದು ಬಿಟ್ಟಕ್ಕೆ ಇಲ್ಲಿ ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಸ್ಲೀಪರ್ ಬಸ್ ಇದೆ. ಈಗ 9:15 ಟೈಮ್, ಅಲ್ಲಿ ಬೋರ್ಡಲ್ಲಿ ಇದೆ 9:15, ಈಗ ಟೈಮ್ ಆಗಿರೋದು 9:15 ನೋಡಿ. mysore ಬಳ್ಳಾರಿ ಸಿನ್ನೂರು ಗಾಡಿ, ಸಿನ್ನೂರು ಡಿಪೋ ಗಾಡಿ. ಈ ವಾಯ ಬಂದ್ಬಿಟ್ಟು ಹಿರಿಯೂರು ಚಳ್ಳಕೆರೆ, mysore ಚಿತ್ರದುರ್ಗ, mysore ಹಿರಿಯೂರು, ಚಿತ್ರದುರ್ಗ ಹೋಗಲ್ಲ ಸಾರಿ, mysore ಹಿರಿಯೂರು ಚಳ್ಳಕೆರೆ ಸಿನ್ನೂರು, ಸಿನ್ನೂರು ಡಿಪೋ ಗಾಡಿ ನೋಡಿ, ಸ್ಲೀಪರ್ ಗಾಡಿ. ಇಲ್ಲಿ ಹೋಗ್ತಾರೆ ಗಾಡಿ mysore ಅಂತ ಬೋರ್ಡ್ ಹಾಕಿ ನಾನು ಎಲ್ಲಿಂದ ಬಂದ ಗೊತ್ತಿಲ್ಲ, ಮೋಸ್ಟ್ಲಿ ಚಾಮರಾಜನಗರ ಡಿವಿಷನ್ ಗಾಡಿ ಅದು ನೋಡಿ. ಅದಾಗಿಂದ ಹಿಂದೆ ಒಂದು ಲಿಂಗ್ಸೂರು ಗಾಡಿ ಇದೆ, ಅಶ್ವಮೇಧ ಗಾಡಿ, ಸಾರಿ ಅಮೋಘ ವರ್ಷ ಗಾಡಿ.
ನೋಡಿ, ಅಮೋಘ ವರ್ಷ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು mysore ಲಿಂಗಸೂರು ಗಾಡಿ, ವಯಾ ಹೊಸಪೇಟೆ ಸಿನ್ನೂರು, mysore ಲಿಂಗಸೂರು, mysore ಚಿತ್ರದುರ್ಗ ಹೊಸಪೇಟೆ ಗಂಗಾವತಿ ಸಿಂಧನೂರು ಲಿಂಗಸೂರು, ಲಿಂಗಸೂರು ಗಾಡಿ ನೋಡಿ. ಈ bus ಹೋಗಿ ಆ bus ಹಾಕ್ತಾರೆ, ಹಾಗಾಗಿ ಅದು ಇದರಿಂದನೇ ಹಚ್ಚಿದ್ದಾರೆ ನೋಡಿ. ಅಮೋಘ ವರ್ಷ ಗಾಡಿ, ಲಿಂಗಸೂರು mysore ಗಾಡಿ. ಅದ್ರ ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು mysore ಮಳವಳ್ಳಿ ಗಾಡಿ ಇದು. ಮತ್ತೆ ನೋಡಿ, ಈ ರೋಡ್ ಗಾಡಿ ಇದೆ ಇಲ್ಲಿ ಮುಂದೆ ನಮಗೆ ಕಾಣಿಸ್ತಾ ಇರೋದು ತಮಿಳ್ನಾಡು ಗಾಡಿ, ಸ್ಲೀಪರ್ ಗಾಡಿ ನೋಡಿ. ಸ್ಲೀಪರ್ ಅಲ್ಲ ಸಾರಿ, ಇದು ಬಂದ್ಬಿಟ್ಟು ರಾಜಹಂಸ ಗಾಡಿ. ಅಂದರೆ ನಮ್ಮ ಲೆಕ್ಕಕ್ಕೆ ರಾಜಹಂಸ, ಅವ್ರ ಕಡೆ ಅದು ಅಲ್ಟ್ರಾ ಡೆಲಕ್ಸ್ ಸೂಪರ್ ಗಾಡಿ. ಮಧುರೈ ಗಾಡಿ ನೋಡಿ, ಮಧುರೈ ಈ ರೋಡ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. Kushalnagar via Mysuru Erode 897 ED ಅಂತ ಐತೆ. ಮಧುರೈ, mysore ಟು ಮಧುರೈ ಗಾಡಿ. ಪಕ್ಕದಲ್ಲಿ ಹೇಳ್ಬಿಟ್ಟು mysore ಎರ್ನಾಕುಲಂ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಎರ್ನಾಕುಲಂ. 9:15 ಟೈಮ್ ಇವಾಗ, ಈಗ ಈ ಟೈಮಲ್ಲಿ ಇರೋದು. mysore ಥರ್ಡ್ ಡಿಪೋ ಗಾಡಿ, mysore ಎರ್ನಾಕುಲಂ ಐರಾವತ ಕ್ಲಬ್ ಕ್ಲಾಸ್ ಗಾಡಿ ನೋಡಿ. mysore ಎರ್ನಾಕುಲಂ ವಯಾ ಮನ್ನಂತವಾಡಿ ಅಂತ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ರಾಜಹಂಸ ಗಾಡಿ, ಕುಂದಾಪುರ mysore ಗಾಡಿ. ಮೋಸ್ಟ್ಲಿ ಈಗ ಬಂದಿದೆ, ಆಟಿಂಗ್ ಹೋಗ್ತಾ ಇದೆ ಅನ್ಕೊಂತೀನಿ, ನಾಳೆ ಹೋಗೋದು ಗಾಡಿ ಕುಂದಾಪುರ mysore. ಓ, ಸಿಂಧೂರು ಗಾಡಿ ಹೋಗ್ತಾ ಇದೆ ಇವಾಗ, ಸ್ಲೀಪರ್ ಗಾಡಿ. ಅದರಿಂದನೇ ಇವಾಗ ನೋಡಿ ಅಮೋಘ ವರ್ಷ ಗಾಡಿ ಮುಂದೆ ಆಗ್ತದಾನೆ ಅಲ್ಲೇ ಪಾಯಿಂಟಿಗೆ, ಅದು ಹೋಗಿ ನಿಂದು ಆಗ್ತದೆ ನೋಡಿ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಗಾಡಿ, ಸ್ಲೀಪರ್ ಗಾಡಿ. ಈಗ ನೈಟ್ ಟೈಮ್ ಅಲ್ವಾ, ಈಗ 9:15 ಟೈಮ್, 9:15 9:20 ಟೈಮು. ಈಗ ಇರೋ ಗಾಡಿಗಳೆಲ್ಲ ಅವೇ ಗಾಡಿಗಳು. mysore Shivamogga Sirsi ಗಾಡಿ, mysore Shivamogga Shikaripura Soraba Banavasi Sirsi, Sirsi depot ಗಾಡಿ ನೋಡಿ. ನಾನ್ ಎಸಿ ಸ್ಲೀಪರ್ ಕೋಚ್ ಗಾಡಿ, 30+2 ನೋಡಿ. 30+2 ಅಂದರೆ 30 ಜನ ಪ್ರಯಾಣಿಕರು, +2 ಅಂದರೆ ಡ್ರೈವರ್ ಪ್ಲಸ್ ಕಂಡಕ್ಟರ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು mysore Belagavi non AC sleeper coach, Mysuru Shivamogga Hubballi Belagavi, Mysuru Belagavi first depot ಗಾಡಿ ನೋಡಿ ಇದು, ನಾನ್ ಎಸಿ ಸ್ಲೀಪರ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು mysore Shivamogga ಸಾಗರ ಗಾಡಿ ನೋಡಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, mysore Shivamogga ಸಾಗರ ಬಂದ್ಬಿಟ್ಟು KR ನಗರ, ಆಮೇಲೆ KCR Channarayapatna, KR Nagar, Channarayapatna, Arsikere, Kadur, Bhadravati, Shivamogga Sagara, Sagara depot ಗಾಡಿ ನೋಡಿ, mysore ಸಾಗರ. ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು mysore ಧರ್ಮಸ್ಥಳ ಗಾಡಿ ನೋಡಿ. ಓ, ಇದು ಗಾಡಿ ಬಂದ್ಬಿಟ್ಟು Mysuru third depot Rajahamsa ಗಾಡಿ, mysore ಧರ್ಮಸ್ಥಳ ವಯ ಮಡಿಕೇರಿ, ಮಡಿಕೇರಿ ಸುಳ್ಯ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು mysore ಧರ್ಮಸ್ಥಳ, ಇದನ್ನು ವಯ ಸಕಲೇಶ್ಪುರ ಗಾಡಿ ನೋಡಿ. ಅದು mysore ಧರ್ಮಸ್ಥಳ, ಇದು ಬಂದ್ಬಿಟ್ಟು ಇದು mysore ಧರ್ಮಸ್ಥಳ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ವಯ ಬಂದ್ಬಿಟ್ಟು KR ನಗರ, ಹೊಳೆನರಸೀಪುರ, ಹಾಸನ, ಸಕಲೇಶ್ಪುರ. ನೋಡಿ, ಇಲ್ಲಿರೋ ಗಾಡಿ 9:15 ಟೈಮ್. ನೋಡಿ, ಇಲ್ಲಿ ಹೋಗ್ತಾರೆ ಸಿಟಿ ಗಾಡಿ, ಬೇಸಿಕ್ಸ್ ಗಾಡಿ, ಟಾಟಾ ಗಾಡಿ ನೋಡಿ ಇದು. mysore ನಂಜನಗೂಡು, ನಂಜನಗೂಡು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಮಡಿಕೇರಿ mysore ಗಾಡಿ, ಮಡಿಕೇರಿ ಹೋಗ್ತದೆ ಇವಾಗ. ಮಡಿಕೇರಿ mysore ಗಾಡಿ ಮಡಿಕೇರಿ ಹೋಗ್ತದೆ. ಪಿರಿಯಾಪಟ್ಟಣ ಡಿಪೋ ಗಾಡಿ. ಇಲ್ಲಿ ನೋಡಿ, ಮಂಗಳೂರು ಗಾಡಿ, ಕೊಯಂಬತ್ತೂರು ಮಂಗಳೂರು ಐರಾವತ ಕ್ಲಬ್ ಕ್ಲಾಸ್ ಗಾಡಿ, ಕೊಯಂಬತ್ತೂರು mysore ಮಡಿಕೇರಿ ಮಂಗಳೂರು, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಸುಬ್ರಹ್ಮಣ್ಯ ಧರ್ಮಸ್ಥಳ ಹೋಗುತ್ತೆ ವಯ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು mysore ಉಡುಪಿ ವಯ ಪುತ್ತೂರು ಮಂಗಳೂರು, mysore ಮಡಿಕೇರಿ ಪುತ್ತೂರು ಮಂಗಳೂರು ಉಡುಪಿ, ಉಡುಪಿ ಡಿಪೋ ಗಾಡಿ ನೋಡಿ. ಸ್ಲೀಪರ್ ಕೋಚ್ ಗಾಡಿ, ನಾನೇ ಸ್ಲೀಪರ್. ಇಲ್ಲಿರೋ ಗಾಡಿ 9:25 ಟೈಮು. mysore ಧರ್ಮಸ್ಥಳ ಉಡುಪಿ ಪಿರಿಯಾಪಟ್ಟಣ ಗಾಡಿ, mysore ಧರ್ಮಸ್ಥಳ ಉಡುಪಿ ವಯ ಬಂದ್ಬಿಟ್ಟು mysore ಹುಣಸೂರು ಪಿರಿಯಾಪಟ್ಟಣ ಮಡಿಕೇರಿ ಸುಬ್ರಹ್ಮಣ್ಯ ಧರ್ಮಸ್ಥಳ ಮೂಡುಬಿದ್ರೆ ಕಾರ್ಕಳ ಉಡುಪಿ ಪಿರಿಯಾಪಟ್ಟಣ ಡಿಪೋ ಗಾಡಿ, BS6 ಗಾಡಿ. ನೋಡಿ, ಇಲ್ಲೇ ಇದೆ ಬೆಂಗಳೂರು mysuru ಗಾಡಿ ಕಾಣಿಸ್ತದೆ. ಬೆಂಗಳೂರು mysore ನಾನ್ ಸ್ಟಾಪ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, point to point, Bengaluru Mysuru non stop service. ಇಲ್ಲಿರೋ ಗಾಡಿ ನಾನ್ ಸ್ಟಾಪ್ ಸರ್ವಿಸ್ ಇದನ್ನು. mysore ಕುಶಾಲನಗರ ನೋಡಿ, mysore ಟು ಕುಶಾಲನಗರ ತಡೆರಹಿತ ಗಾಡಿ, ಪಿರಿಯಾಪಟ್ಟಣ ಡಿಪೋ ಗಾಡಿ ಇದನ್ನು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು mysore, ಬೆಂಗಳೂರು 6 ಡಿಪೋ ಗಾಡಿ ನೋಡಿ. ಬೆಂಗಳೂರು mysore ವಿರಾಜಪೇಟೆ mysore ಬೆಂಗಳೂರು, ಬೆಂಗಳೂರು 6ನೇ ಡಿಪೋ ಗಾಡಿ. ಇದು ಬೋರ್ಡ್ ಇಲ್ಲ, ಯಾವುದಂತ ಗೊತ್ತಿಲ್ಲ, ಪಿರಿಯಾಪಟ್ಟಣ ಗಾಡಿ. ಇಲ್ಲಿರೋ ಗಾಡಿನೂ ಬೋರ್ಡ್ ಇಲ್ಲ, ಇದು ಗೊತ್ತಿಲ್ಲ ಯಾವುದಂತ. ಇಲ್ಲಿ ಹೋಗ್ತಾ ಇದೆ ನೋಡಿ ಗಾಡಿ. ಇದು ಬಂದ್ಬಿಟ್ಟು mysore ಸರಗೂರು ಗಾಡಿ ನೋಡಿ, mysore ಸರಗೂರು, mysore ಸರಗೂರು. ಆಮೇಲೆ ಇದು ಬಂದ್ಬಿಟ್ಟು mysore city bus ಗಾಡಿ, BS6 ಗಾಡಿ, Mysore city bus BS6 Tata ಗಾಡಿ ನೋಡಿ, IMAX body built.
ನೋಡಿ ಈ ಕಡೆ ಹೋಗ್ತಾರೆ ಗಾಡಿ. ಇದು ಬಂದ್ಬಿಟ್ಟು ಶೃಂಗೇರಿ mysore ಕೊಯಂಬತ್ತೂರು ಗಾಡಿ, ಶೃಂಗೇರಿ ಚಿಕ್ಕಮಗಳೂರು ಡಿಪೋ ಗಾಡಿ, ಶೃಂಗೇರಿ ಚಿಕ್ಕಮಗಳೂರು mysore ಕೊಯಂಬತ್ತೂರು. ವಯ ಬಂದ್ಬಿಟ್ಟು ಶೃಂಗೇರಿ ಚಿಕ್ಕಮಗಳೂರು ಬೇಲೂರು ಹಾಸನ mysore ಕೊಯಂಬತ್ತೂರು ಚಿಕ್ಕಮಗಳೂರು ಡಿಪೋ ಗಾಡಿ. ಜಸ್ಟ್ ಈಗ ಬಂತು, ಬೋರ್ಡ್ ಯಾವುದಿಲ್ಲ. ಹುಣಸೂರು ಡಿಪೋ ಗಾಡಿ, ಬೋರ್ಡ್ ಅಂತ ಯಾವುದೂ ಗೊತ್ತಿಲ್ಲ, ಆಮೇಲೆ ನೋಡೋಣ ಅದು. ಈ ಕಡೆ ಇರೋದು ಕ್ಲಬ್ಲೆಸ್ ಗಾಡಿ, ಬೆಂಗಳೂರು mysore ಗಾಡಿ. ನೋಡಿ ಇಲ್ಲಿರೋದನ್ನು ಬೆಂಗಳೂರು mysore ಗಾಡಿ, ಮದ್ದೂರು ಡಿಪೋ ಗಾಡಿ, ಇಲ್ಲಿ ಮದ್ದೂರು ಡಿಪೋ. ಇದು ಹಾಸನ mysore ಅರಕಲಗೂಡು ಡಿಪೋ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತದೆಲ್ಲ. ಇವಾಗ 9:25 ಟೈಮ್, ಈ ಟೈಮಲ್ಲಿ ಬರೋದು 9:25. ಇಲ್ಲಿ ಗುಂಡ್ಲುಪೇಟೆ mysore, ಇವು ನಾರ್ಮಲ್ ಗಾಡಿ. ಈ ಕಡೆ ಬಂದ್ಬಿಟ್ಟು mysore ಚಾಮರಾಜನಗರ, ಇಲ್ಲಿರೋ ಗಾಡಿಗಳು ಗುಂಡ್ಲುಪೇಟೆ mysore, mysore ಚಾಮರಾಜನಗರ ಎಲ್ಲ ಈ ಕಡೆ ಏನು ಇಲ್ಲಿ ಇದಾವಲ್ಲ, ಇಲ್ಲಿಂದ ಹೋಗ್ತಾರೆ ಗಾಡಿಗಳು. ಚಾಮರಾಜನಗರ ಡಿವಿಷನ್ ಗಾಡಿನ ಅಲ್ಲೇ ಸಿಗ್ತವೆ ಆ ಕಡೆಯಿಂದ. ನೋಡಿ ಇದನ್ನು ಗುಂಡ್ಲುಪೇಟೆ ಡಿಪೋ ಗಾಡಿ, ಬೋರ್ಡ್ ಇಲ್ಲ, ಸೈಡ್ ಹಾಕಿದ್ದಾರೆ. ಅದಾಗಿಂದ ನಾಗಮಂಗಲ mysore ಇಲ್ಲಿರೋ ಗಾಡಿ, ನಾಗಮಂಗಲ ಜಕ್ಕನಹಳ್ಳಿ ಪಾಂಡವಪುರ mysore ಇಲ್ಲಿ ಕಾಣಿಸ್ತದೆ ನಾಗಮಂಗಲ ಡಿಪೋ ಗಾಡಿ. ನೋಡಿ ತಮಿಳ್ನಾಡು ಗಾಡಿ, ಊಟಿ mysore ಗಾಡಿ. ನೋಡಿ ಇದು ಒಂದು ಸ್ವಲ್ಪ ಇಂಗ್ಲೀಷಲ್ಲಿ ಹಾಕಿದ್ರೆ ಹಂಗಾಗಿ ಓದಿ ಹೇಳ್ತಾ ಇದ್ದೀನಿ. ಊಟಿ mysore ಗಾಡಿ, ತಮಿಳ್ನಾಡು. ಇಲ್ಲಿ ಬರ್ತಾ ಗಾಡಿ ಹೊಸಪೇಟೆ ನೋಡಿ, mysore ಹೊಸಪೇಟೆ ವಯಾ ನಾಗಮಂಗಲ ತುರುವೇಕೆರೆ ಹಿರಿಯೂರು ಚಿತ್ರದುರ್ಗ ಹೊಸಪೇಟೆ ಡಿಪೋ ಗಾಡಿ, ನಾನ್ AC sleeper coach ಗಾಡಿ, mysore ಹೊಸಪೇಟೆ. ಇದು ಬಂದ್ಬಿಟ್ಟು ಹುಣಸೂರು ಡಿಪೋ ಗಾಡಿ, ಬೋರ್ಡ್ ಇಲ್ಲ. ಚಾಮರಾಜನಗರ mysore ಟಿ ನರಸೀಪುರ ವಯಾ. ನೋಡಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಈಗ ಜಸ್ಟ್ ಬಂದಿದೆ, ಬೋರ್ಡ್ ಆಫ್ ಮಾಡಿದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬೆಂಗಳೂರಿಂದ ಬಂದಿರೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಇಲ್ಲಿ ಬಂದಿರೋದು ಬೆಂಗಳೂರು ಗಾಡಿ, ಪವರ್ ಪ್ಲಸ್ ಗಾಡಿ. ಇಲ್ಲಿ ಏನು ಬಂದಿದೆ ಇವಾಗ, ಇದು ಪವರ್ ಪ್ಲಸ್ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ನಾನು ನಿಮಗೆ ಎಲ್ಲಿ ಒಳಗಡೆ ಬಸ್ ಸ್ಟ್ಯಾಂಡ್ ಒಳಗೆ ಏನೂ ತೋರಿಸ್ತಾ ಇಲ್ಲ, ಎಲ್ಲ ಔಟ್ಸೈಡ್ ಹೊರಗಡೆನೇ ತೋರಿಸ್ತಾ ಇರೋದು. ಹೊರಗಡೆನೇ ಇಷ್ಟೊಂದು ಗಾಡಿ ಇದೆ, ಇದನ್ನ ಕವರ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿತದೆ. ಒಳಗಡೆ ಹೋದರೆ ಇನ್ನೂ ಜಾಸ್ತಿ ಟೈಮ್ ಆಗುತ್ತೆ. ನೋಡಿ ಈಗ ಜಸ್ಟ್ ಬಂದಿದೆ ಒಂದು ಕಲ್ಯಾಣ ಕರ್ನಾಟಕ ಗಾಡಿ, ಹೊಸಪೇಟೆ ಶಿವಮೊಗ್ಗ mysore ಗಾಡಿ, ಹೊಸಪೇಟೆಯಿಂದ ಬಂದಿದೆ ನೋಡಿ ಈ ಗಾಡಿ. ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಿಹರ, ಶಿವಮೊಗ್ಗ, ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, KR ಪೇಟೆ, mysore. ನೋಡಿ ಇಲ್ಲಿ ಬರ್ತದೆ ಕುಶಾಲನಗರ, ಮಡಿಕೇರಿ ಗಾಡಿ, mysore ಮಡಿಕೇರಿ ಅಲ್ಲಿ ಗಾಡಿ. 9:30 ಟೈಮ್ ನೋಡಿ ಇವಾಗ 9:30 ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು.
ಚಾಮರಾಜನಗರ ಗಾಡಿ ಹೋಗ್ತದೆ, ಗುಂಡ್ಲುಪೇಟೆ ಗಾಡಿ ಸೈಡ್ ಇರುತ್ತೆ. ಇದಾಗಿ ಮತ್ತೆ ಬೇರೆ ಗಾಡಿ ಈ ಕಡೆ ಬರ್ತವೆ. 9 ಗಂಟೆಯಿಂದ 9:30ವರೆಗೂ ನಾನು ಲಾಗ್ ಮಾಡ್ತಾ ಇರೋದು ಗಾಡಿಗಳು ಯಾವ್ಯಾವ ಗಾಡಿಗಳು ಅಂತೇಳಿ. ಅಷ್ಟು ಗಾಡಿಗಳು ಮತ್ತೆ ನಿಮಗೆ ಕೊಡ್ಬೋದು ನಾನು.